ದಲಿತ ಪದವೀಧರರು ರಾಮೋಜಿಗೌಡ ಅವರನ್ನ ಬೆಂಬಲಿಸಲಿದ್ದಾರೆ ಅಂತ ಶಿವಕುಮಾರ್ ಸ್ವಾಮಿ ಅವರು ಹೇಳಿದ್ದಾರೆ. ಇದೇ ಜೂನ್ ನಾಲ್ಕರಂದು ನಡೆಯುವ ಬೆಂಗಳೂರು ಪದವೀಧರ ಮತಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸ್ಪರ್ಧೆ ಮಾಡಿರುವ ರಾಮೋಜಿಗೌಡ ಅವರನ್ನ ದಲಿತ ಪದವೀಧರರು ಬೆಂಬಲಿಸಲಿದ್ದಾರೆ ಅಂತ ದಲಿತ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಶಿವಕುಮಾರ ಸ್ವಾಮಿ ತಿಳಿಸಿದ್ದಾರೆ. ರಾಮನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಮೋಜಿಗೌಡ ಅವರು ಕಳೆದ ಇಪ್ಪತ್ತು ವರ್ಷಗಳಿಂದ ಪದವೀಧರರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಬಂದಿದ್ದಾರೆ. ಹಲವಾರು ಪದವೀಧರರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ ಎಂದರು.
ಏನಿವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶವಾದರೂ ಇಷ್ಟೇ, ರಾಮನಗರ ತಾಲೂಕಿನಲ್ಲಿ ಸುಮಾರು ಸಾವಿರದ ಇನ್ನೂರರಿಂದ ಸಾವಿರದ ಮುನ್ನೂರು ದಲಿತ ಪದವೀಧರರು ಏನು ನೋಂದಾವಣೆಯನ್ನ ಮಾಡಿಕೊಂಡಿದ್ದಾರೆ. ಹಾಗಾಗಿ ಅವರ ಒಂದು ಪರವಾಗಿ ನಾವು ಕೂಡ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಪದವೀಧರರು ಹಾಗೆಯೇ ನೋಂದಾವಣೆ ಮಾಡ್ಕೊಂಡಿರ್ತಕ್ಕಂಥವ್ರು ಕೂಡ ಇವತ್ತು ಪತ್ರಿಕಾಗೋಷ್ಠಿಯನ್ನ ಏರ್ಪಡಿಸಿದ್ದೀವಿ. ಈ ಒಂದು ಸಹಯೋಗಕ್ಕೆ ನಮ್ಮ ತಾಲೂಕು ನಿವೃತ್ತ ನೌಕರರ ಸಂಘದ ಗೌರವಾನ್ವಿತ ಅಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮ ಸಂಘಟನೆಯ ವಿವಿಧ ಮುಖಂಡರುಗಳು ಕೂಡ ಇವತ್ತು ಜಂಟಿಯಾಗಿ ಈ ಒಂದು ಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೇವೆ. ಇದರ ಉದ್ದೇಶವಾದರೂ ಇಷ್ಟೇ, ಏನು ಐದು ಪಂಚ ಗ್ಯಾರಂಟಿಗಳಲ್ಲಿ ಒಂದಾದಂಥ ಯುವ ನಿಧಿಯನ್ನು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಮೋಜಿಗೌಡರನ್ನ ಬೆಂಬಲಿಸಬೇಕು ಈ ಸಾರಿ ಅಂತ ಹೇಳಿ ಈ ಒಂದು ಗೋಷ್ಠಿಯನ್ನ ಕರೆದಿದ್ದೇವೆ. ಸ್ನೇಹಿತರೆ, ಕಳೆದ ಎರಡ್ ಸಾವಿರದ ಹನ್ನೆರಡು ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ ರಾಮೋಜಿಗೌಡರವರು ಪದವೀಧರರ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು. ಮೂಲತಃ ಅವರು ಒಬ್ಬರು ಶಿಕ್ಷಕರಾಗಿ ಸುಮಾರು ಹದಿನೇಳು ಹದಿನೆಂಟು ವರ್ಷ ಸೇವೆಯನ್ನು ಸಲ್ಲಿಸೋದ್ರ ಮುಖಾಂತರ ನಂತರದ ದಿನಗಳಲ್ಲಿ ಏನು ಶಿಕ್ಷಕರ ಸಮಸ್ಯೆಗಳು, ಪದವೀಧರರ ಸಮಸ್ಯೆಗಳು ಇವನ್ನೆಲ್ಲನೂ ಕೂಡ ಬಗೆಹರಿಸುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಇವತ್ತು ಪದವೀಧರರ ಕ್ಷೇತ್ರದ ಅಭ್ಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಅವರು ಏನು ಹಲವಾರು ಪದವೀಧರರ ಉಪಯೋಗಕ್ಕೆ ಬೇಕಾದಂಥ ಹಲವಾರು ಕೌಶಲ್ಯ ತರಬೇತಿಗಳಾಗಿರ್ಬೋದು ಅಥವಾ ಉದ್ಯೋಗ ಮೇಳ ಆಗಿರ್ಬೋದು, ಸುಮಾರು ಮೂವತ್ತು ಮೂವತ್ತೈದು ಸಾವಿರದಷ್ಟು ನಿರುದ್ಯೋಗಿ ಪದವೀಧರರು ಕೂಡ ಒಂದು ಉದ್ಯೋಗ ಮೇಳದಲ್ಲಿ ಕೆಲಸವನ್ನು ಕೊಡಿಸುವಂತ ನಿಟ್ಟಿನಲ್ಲಿ ಕೂಡ ಕೆಲಸವನ್ನು ಮಾಡಿರೋದು ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಹೀಗೆ ಹಲವಾರು ಪದವೀಧರರ ಸಮಸ್ಯೆಗಳು, ಶಿಕ್ಷಕರ ಸಮಸ್ಯೆಗಳನ್ನ ಒಳಗೊಂಡು ಇವತ್ತು ಆ ಒಂದು ಹಿತದೃಷ್ಟಿಯಿಂದ ಪದವೀಧರರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದ್ರ ಮುಖಾಂತರ ಪದವೀಧರರಿಗೆ ಏನಾರ ಸರಿಯಾದ ರೀತಿಯಲ್ಲಿ ನ್ಯಾಯವನ್ನು ಕೊಡಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ನಾವು ಕೂಡ ಈ ತಾಲೂಕಿನ ಏನು ಪದವೀಧರರು, ದಲಿತ ಪದವೀಧರರು ಏನಿದ್ವಿ, ನಾವು ಕೂಡ ಇವತ್ತು ಮುಂಚೂಣಿಯಲ್ಲಿ ನಿಂತ್ಕೊಂಡು ನಮ್ಮ ಒಂದು ಇರುವಿಕೆಯನ್ನು ತೋರಿಸುವಂತ ಒಂದು ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ರಾಮೋಜಿಗೌಡರನ್ನ ಗೆಲ್ಲಿಸೋದ್ರ ಮುಖಾಂತರ ಏನು ಕೆಲವೇ ದಿನಗಳ ಹಿಂದೆ ರಾಜ್ಯ ಸರ್ಕಾರ ಖಾಸಗಿ ಕ್ಷೇತ್ರದಲ್ಲೂ ಕೂಡ ಮೀಸಲಾತಿಯನ್ನು ಕೊಡಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಏನು ಒಂದು ಆದೇಶವನ್ನು ಮಾಡಿತ್ತು. ಅದ್ರ ಜೊತೆಗೆ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವಂತ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ನೌಕರರು ಅಭ್ಯರ್ಥಿಗಳನ್ನು ಕೂಡ ಪರಿಗಣಿಸಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಇವತ್ತು ಆಲೋಚನೆಯನ್ನು ಮಾಡ್ತಾ ಇದೆ. ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಕೂಡ ಹಲವಾರು ವರ್ಷಗಳಿಂದಲೂ ಕೂಡ ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ಕೊಡಬೇಕು ಅನ್ನೋ ಒಂದು ಒಂದು ವಿಚಾರವನ್ನ ಮುಂದಿಟ್ಕೊಂಡು ನಾವು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಈ ಒಂದು ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ಮತ್ತೆ ನಮ್ಮನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಎಲ್ಲ ಪ್ರತಿನಿಧಿಗಳಿಗೂ ನಾವು ಒಂದು ವಿಚಾರಗಳನ್ನ ಇಟ್ಟಿದ್ದೀವಿ. ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನ ಈ ಸಾರಿ ಜಾರಿ ಮಾಡಬೇಕು ಮತ್ತೆ ನಮ್ಮ ಪದವೀಧರರ ಕೌಶಲ್ಯ ಅಭಿವೃದ್ಧಿಗೆ ತಕ್ಕಾಗಿ ಅವ್ರನ್ನೂ ಕೂಡ ಸರ್ಕಾರಗಳು ವಿವಿಧ ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗೆ ಆಯ್ಕೆಯನ್ನು ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ನಮ್ಮನ್ನು ಕೂಡ ಮುಖ್ಯವಾಗಿ ಪರಿಗಣಿಸಬೇಕು ಅನ್ನೋದು ಕೂಡ ನಾವು ಒಂದು ಷರತ್ತುಗಳನ್ನು ಹಾಕೋದ್ರ ಮುಖಾಂತರ ಇವತ್ತು ಏನು ರಾಮನಗರ ತಾಲೂಕಿನಲ್ಲಿ ಇರ್ತಕ್ಕಂಥ ನಾವೆಲ್ಲ ಪದವೀಧರರು ಕೂಡ ಇವತ್ತು ರಾಮೋಜಿಗೌಡರನ್ನ ಬೆಂಬಲಿಸೋದು ಬೆಂಬಲಿಸೋದ್ರ ಮುಖಾಂತರ ಮತ್ತೆ ನಮ್ಮ ಹಲವಾರು ಪದವೀಧರರ ಸಮಸ್ಯೆಗಳನ್ನ ಅವರಲ್ಲಿ ಹಂಚಿಕೊಳ್ಳೋದ್ರ ಮುಖಾಂತರ ಏನು ಅವರು ಹಾಕೊಂಡಿರ್ತಕ್ಕಂಥ ಹಲವಾರು ಪದವೀಧರರ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥದ್ದು, ಪದವೀಧರರಿಗೆ ನಿವೇಶನವನ್ನ ಕೊಡ್ತಕ್ಕಂಥದ್ದು ಆಗಿರ್ಬೋದು, ಪದವೀಧರರ ಕೌಶಲ್ಯಕ್ಕೆ ತಕ್ಕ ಹಾಗೆ ಯಾವ್ಯಾವ ಉದ್ಯಮಿಗಳನ್ನ ಸ್ಥಾಪನೆ ಮಾಡ್ತಕ್ಕಂಥ ವಿಚಾರದಲ್ಲಾಗಿರ್ಬೋದು, ಇವೆಲ್ಲನೂ ಕೂಡ ಏನು ಮನಗಂಡು ಅವರು ಈಗಾಗಲೇ ತೊಡಗಿಸ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳಿಗೂ ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಡೋದ್ರ ಮುಖಾಂತರ ಸರ್ಕಾರದ ಗಮನವನ್ನು ಸೆಳೆಯೋದ್ರ ಮುಖಾಂತರ ರೋಸ್ಟರ್ ಪದ್ಧತಿಗೂ ಕೂಡ ಒಂದು ಕೆಲಸವನ್ನು ಮಾಡಬೇಕಾಗ್ತದೆ. ಮತ್ತೆ ದಲಿತ ಪದವೀಧರರಿಗೆ ಅವರ ಕೌಶಲ್ಯ ಅಭಿವೃದ್ಧಿಗೆ ತರ ಬೇರೆ ಬೇರೆ ತರಬೇತಿಗಳ ಜೊತೆಗೆ ಅವರ ಉದ್ಯೋಗ ಅವಕಾಶಗಳನ್ನು ಕೊಡಿಸುವಂತ ಕೆಲಸವನ್ನು ಕೂಡ ಮಾಡಬೇಕು. ಮತ್ತೆ ಆ ಮಾಡೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡ ಈಗಾಗಲೇ ಒಂದು ಎರಡು ಹೆಜ್ಜೆ ಇಟ್ಟಿರೋದ್ರಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ರಾಮೋಜಿಗೌಡರನ್ನ ಗೆಲ್ಲಿಸೋದ್ರ ಮುಖಾಂತರ ನಾವು ನಮ್ಮ ಏನು ಪದವೀಧರರ ಹಲವಾರು ಬವಣೆಗಳು, ಸಮಸ್ಯೆಗಳಿವೆ, ಮತ್ತೆ ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಅಂತ ಕೇಳ್ತಕ್ಕಂಥ ಈ ತರದ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಅವರು ಕೆಲಸವನ್ನ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಇವತ್ತು ನಾವು ರಾಮನಗರದಲ್ಲಿರ್ತಕ್ಕಂಥ ಆ, ಏನು ಪದವೀಧರರು ನಾವೆಲ್ಲ ಇದ್ದೀವಿ. ಈಗ ನಮ್ಮಲ್ಲಿ ನಾವು ನಿನ್ನೆ ಮೊನ್ನೆ ಒಂದು ಪಟ್ಟಿ ಮಾಡಲಾಗಿ ಸುಮಾರು ನಮ್ಮಲ್ಲಿ ಸಾವಿರದಿಂದ ಸಾವಿರದ ಇನ್ನೂರು ಪದವೀಧರರು ರಾಮನಗರ ಆ, ತಾಲೂಕಿನಲ್ಲಿ, ನಗರದಲ್ಲಿ ಆ, ನೋಂದಣಿ ಮಾಡಿಕೊಂಡಿರೋದ್ರಿಂದ ನಾವು ಕೂಡ ನಮ್ಮ ಆ, ಪ್ರಾತಿನಿಧ್ಯವನ್ನು ತೋರಿಸೋ ನಿಟ್ಟಿನಲ್ಲಿ ಮತ್ತೆ ನಾವು ಕೂಡ ಈ ಒಂದು ಆ, ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ ಮುಖ್ಯವಾಹಿನಿ ಬರುವಂತ ನಿಟ್ಟಿನಲ್ಲಿ ನಾವು ಇವತ್ತು ಈ ಒಂದು ಕಾರ್ಯಕ್ರಮವನ್ನು, ಈ ಗೋಷ್ಠಿಯನ್ನು ಕರೆದು ಅವರಿಗೆ ಬೆಂಬಲವಾಗಿ ಆ, ಇಡೀ ತಾಲೂಕಿನಲ್ಲಿ ಆ, ಪದವೀಧರರ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ರಾಮೋಜಿಗೌಡರನ್ನ ಬೆಂಬಲಿಸಿ ಮತ್ತೆ ಅವರಿಗೆ ಮತದಾನವನ್ನ ಮಾಡಿಸೋ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು ಅಂತ ಹೇಳಿ ಈ ಒಂದು ಗೋಷ್ಠಿಯನ್ನ ಕರೆದಿದ್ದೇವೆ.